ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಲಿವರಯ್ಯ, ಈ ನೆಲನಾಳ್ವನ ಹೆಣನೆಂದೆಡೆಯು ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಮೊಲಗಿಂತ ಕರಕಷ್ಟ ನರನ ಬಾಳುವೆ ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ಎಂತಹ ಒಂದು ಅದ್ಭುತವಾದ ವಚನ ಇದು. ಬಸವೇಶ್ವರರು ಈ ವಚನದಲ್ಲಿ ಒಂದು ಅದ್ಭುತವಾದ ಒಂದು ರೂಪಾತ್ಮಕವನ್ನು ಕಟ್ಟಿಕೊಟ್ಟಿದ್ದಾರೆ. ಏನಿದು? ಒಬ್ಬ ಬೇಟೆಗಾರ ಕಾಡಿಗೋಗಿ ಒಂದು ಮೊಲವನ್ನು ಒಡ್ಕೊಂಡು ಬರ್ತಾನೆ. ಅವನು ಊರಿಗೆ ಬಂದ ತಕ್ಷಣನೇ ಜನ ಸುತ್ತುವರೆದು ಅದಕ್ಕೆ ಯೋಗ್ಯವಾದ ಒಂದು ಬೆಲೆಯನ್ನು ಕೊಟ್ಟು ಕೊಂಡುಕೊಳ್ತಾರೆ. ಅದಷ್ಟೇ ಅಲ್ಲ, ನನಗೆ ಕೈ ಬೇಕು, ನನಗೆ ಕಾಲು ಬೇಕು, ತಲೆ ಮಾಂಸ ಬೇಕು, ಹೊಟ್ಟೆ ಮಾಂಸ ಬೇಕು ಅಂತ ಹೇಳಿ ಅವರು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಬೆಲೆಯನ್ನು ಕೊಟ್ಟು ಕೊಂಡುಕೊಳ್ತಾರೆ. ಆದರೆ ಒಂದು ಹೆಣ, ಸಾಮಾನ್ಯವಾದ ಹೆಣ ಬಿಟ್ಟುಬಿಡಿ, ಈ ರಾಜ್ಯ ಆಳ್ತಿದ್ದ ಕಂಡ್ರೋ ಮಹಾರಾಜ, ಯಾರಾದರೂ ತಗೊಳ್ರಪ್ಪ, ಯಾರಾದರೂ ತಗೊಳ್ರೋ ಅಂತ ಹೇಳಿದ್ರು ಕೂಡ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಯಾಕೆ? ಒಂದು ಅಡಕೆಯ ಬೆಲೆಗೆ ಕೊಂಡ್ರೆ ಅದನ್ನು ತಗೊಂಡೋಗಿ ಮಣ್ಣು ಮಾಡೋಕ್ಕೆ ಮತ್ತಷ್ಟು ದುಡ್ಡು ಹಾಕ್ಬೇಕಲ್ಲ. ಹಾಗಾದ್ರೆ ಈ ಮಾನವ ದೇಹಕ್ಕೆ ಸತ್ತ ಮೇಲೆ ಒಂದು ಮೊಲದ ಬೆಲೆಯೂ ಕೂಡ ಇಲ್ಲವಾಯ್ತಲ್ಲ. ಮನುಷ್ಯನ ದೇಹ ಮೊಲದ ದೇಹಕ್ಕಿಂತಲೂ ಕನಿಷ್ಠವಾಗೋಯ್ತಾ? ಏನಿದ್ರ ಅರ್ಥ ಅಂತ ಹೇಳಿದ್ರೆ, ಈ ಮನುಷ್ಯನ ದೇಹ ಇದೆಯಲ್ಲ, ಇದಕ್ಕೆ ಸ್ವತಂತ್ರವಾದ ಬೆಲೆ ಇಲ್ಲ. ಎಲ್ಲಿಯ ತನಕ ನಮ್ಮೊಳಗೆ ಒಂದು ಅಂತರ್ಗತವಾದ ಚೈತನ್ಯ ಇರ್ತದೋ ಅದಕ್ಕೆ ಆತ್ಮ ಅಂತ ಕರಿಬೋದು. ಅದು ಇರುವ ತನಕ ಈ ದೇಹಕ್ಕೆ ಬೆಲೆ. ನಮ್ಮ ದೇಹದಿಂದ ಅದು ಅಂತರ್ಗತವಾದ ಮೇಲೆ, ಈ ದೇಹ ಹೆಣವಾದ ಮೇಲೆ ಅದು ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಸತ್ತೋಗಿರೋ ಮೊಲಕ್ಕೆ ಒಂದು ಬೆಲೆ ಇದೆ, ಕಾರಣ ಅದರ ಮಾಂಸವನ್ನ ತಿಂತಾರೆ, ಅದಕ್ಕೆ ಬೆಲೆ ಕೊಟ್ಟು ಕೊಂಡುಕೊಳ್ತಾರೆ. ಆದರೆ ಸತ್ತಿರುವ ರಾಜನ ಹೆಣಕ್ಕೆ ಯಾವುದೇ ಬೆಲೆ ಇಲ್ಲ. ಮನುಷ್ಯ ಬದುಕಿದ್ದಾಗ ಶಿವ, ಸತ್ತ ಮರುಕ್ಷಣ ಶವ. ಮನುಷ್ಯ ಬದುಕಿದ್ದಾಗ ಬಡೀಸ್, ಆದರೆ ಅವನು ಸತ್ತೋಗ್ಬಿಟ್ರೆ ಅವನು ಸ್ವಲ್ಪ ದೀರ್ಘವಾಗಿ ಎಳೆದು ಅದನ್ನು ಬಾಡಿ ಅಂತ ಕರೆದು ಬಿಡ್ತಾರೆ. ಈ ಕಡೆಯಿಂದ ಆಸ್ಪತ್ರೆಗೆ ಹೋಗುವಾಗ ಎಲ್ಲರೂ ಹೇಳೋದೇನು, ಆಸ್ಪತ್ರೆಗೆ ಹೋಗಿದ್ದಾರೆ, ಚೆಕಪ್ ಮಾಡಿಸ್ಕೊಂಡು ಬರ್ತಾರೆ. ಬಹುವಚನದಲ್ಲಿ ನಾವು ಕರಿತೀವಿ. ಒಂದು ಸುದ್ದಿ ಬರುತ್ತೆ ಆಸ್ಪತ್ರೆಯಿಂದ, ಅವ್ರು ಹೋಗ್ಬಿಟ್ರು ಅಂತ, ತಕ್ಷಣವೇ ಬಾಡಿ ಎಷ್ಟೊತ್ತಿಗೆ ಬರುತ್ತೆ, ಯಾವಾಗ ಬರುತ್ತೆ ಅಂದ್ರೆ ಬರುತ್ತಾರೆ ಅನ್ನುವ ಪದ ಬರುತ್ತೆ ಅನ್ನುವ ಮಟ್ಟಕ್ಕೆ ಬಂದ್ಬಿಡುತ್ತೆ. ಅಂದ್ರೆ ಆ ದೇಹದೊಳಗೆ ಆ ಆತ್ಮ ಬಿಟ್ಟು ಹೋದ ಮರುಕ್ಷಣ ಅದು ದೇಹ ಶವ ಆಗ್ಬಿಡುತ್ತೆ, ಹೆಣ ಆಗ್ಬಿಡುತ್ತೆ, ಮೂರು ಕಾಸಿಗೂ ಕೂಡ ಬೆಲೆ ಇರಲ್ಲ. ಎಂತಹ ಒಂದು ವಿಚಿತ್ರವಾದ ಸತ್ಯವನ್ನ ಬಸವಣ್ಣವರು ಹೇಳಿದ್ದಾರೆ. ನಮಗೆ ಎಷ್ಟೇ ಶ್ರೀಮಂತಿಕೆ ಇರ್ಬೋದು, ರೂಪ ಇರ್ಬೋದು, ವಿದ್ಯೆ ಇರ್ಬೋದು, ಅಷ್ಟೇ ಯಾಕೆ ಏನೇನೋ ಹೆಸರುಗಳನ್ನ ಕರ್ಕೊಂಡು ದೊಡ್ಡ ದೊಡ್ಡ ಕಿರೀಟಗಳನ್ನು ಹಾಕೊಂಡು ಏನೆಲ್ಲ ಮಾಡಿದ್ರು ಕೂಡ ಮನುಷ್ಯ ಸತ್ತೋದ ಮರುಕ್ಷಣ ಅವನನ್ನ ಹೆಣ ಎನ್ನುವ ಎರಡು ಅಕ್ಷರಗಳನ್ನು ಮಾತ್ರ ಕರೀತಾರೆ. ಉಳಿದದ್ದೆಲ್ಲವೂ ಕೂಡ ಗೌಣ ಆಗ್ಬಿಡುತ್ತೆ. ನಾವ್ಯಾರೂ ಈ ಭೂಮಿನಲ್ಲಿ ಶಾಶ್ವತವಾಗಿ ಬದುಕಲಿಕ್ಕೆ ಬಂದಿಲ್ಲ. ನಾವೆಲ್ಲರೂ ಕೇವಲ ಅತಿಥಿಗಳು. ಈಗ ಬಂದಿದ್ದೀವಿ, ಹಾಗೆ ಹೋಗಬೇಕು. ಈ ಸತ್ಯ ನಮ್ಮೆಲ್ಲರಿಗೂ ಗೊತ್ತಿದ್ರೂ ಕೂಡ ಮನುಷ್ಯ ದುರಾಸೆಗೆ ಬಲಿಯಾಗ್ತಾನೆ. ನಾನು, ನನ್ನದು ಎಲ್ಲವೂ ನನ್ನಿಂದಲೇ ನಡಿಬೇಕು ಅನ್ನುವ ಧಾವಂತದಲ್ಲಿ ಬದುಕ್ತಾ ಇರ್ತಾನೆ. ಆದ್ರಿಂದ ಬಸವಣ್ಣನವರು ನಮ್ಮೆಲ್ಲರ ಕಣ್ಣನ್ನು ತೆರೆಸ್ತಾರೆ. ಹೇಗೆ? ಬದುಕಿದ್ದಾಗ, ನಿನ್ನಲ್ಲಿ ಶಕ್ತಿ ಇದ್ದಾಗ, ಯಾರಿಗೆ ಆದರೂ ನೋವಿನಲ್ಲಿ ಅಥವಾ ಕಷ್ಟದಲ್ಲಿ ಇದ್ದಾಗ ಅವರಿಗೆ ಒಂದಷ್ಟು ಒಳಿತನ್ನ ಮಾಡು ಎನ್ನುವ ಸತ್ಯ ಸಂದೇಶಗಳನ್ನು ಬಸವಣ್ಣನವರು ಈ ವಚನದಲ್ಲಿ ತೆರೆದುಕೊಡ್ತಾರೆ. ನಿನಗೆ ಬದುಕಿದ್ದಾಗ ಬೆಲೆ, ಸತ್ತಾಗ ಮೂರು ಕಾಸಿನ ಬೆಲೆ ಇಲ್ಲ. ಇರುವಷ್ಟು ದಿನ ನಿನ್ನ ಜೀವನವನ್ನು ಸಾರ್ಥಕಪಡಿಸ್ಕೋ ಅನ್ನುವ ಮಾತನ್ನು ಹೇಳ್ತಾರೆ. ಕರಕಷ್ಟವಾದ ಈ ನರನ ಬಾಳುವೆಯನ್ನ ಸಲೆನಂಬೋ ಕೂಡಲ ಸಂಗಮ ದೇವನ, ಅಂದ್ರೆ ದೇವರು ಮೆಚ್ಚುವಂತೆ ನೀನು ಇರುವಷ್ಟು ದಿನ ಬದುಕು ಅನ್ನುವ ಒಂದು ಅದ್ಭುತ ಸಂದೇಶವನ್ನು ಈ ವಚನ ಕಟ್ಟಿಕೊಡುತ್ತೆ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ ಉರಿಲಿಂಗ ದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಎಂತಹ ಒಂದು ಅದ್ಭುತವಾದ ಮಾತನ್ನ ಉರಿಲಿಂಗ ದೇವರು ತಮ್ಮ ವಚನದಲ್ಲಿ ಹೇಳಿಕೊಂಡಿದ್ದಾರೆ. ಉರಿಲಿಂಗ ದೇವರ ಈ ವಚನದಲ್ಲಿ ಲಕ್ಷಾಂತರ ಜನ ಹುಟ್ಟಿ ಬದುಕಿ ಯಾವುದೇ ಸಾಧನೆ ಮಾಡದೆ ಇಹಲೋಕವನ್ನ ಮುಗಿಸಿರೋದನ್ನ ನಾವು ನೋಡಬಹುದು. ಅಂದ್ರೆ ಎಷ್ಟೋ ಜನ ಹುಟ್ಟುತ್ತಾರೆ, ಎಷ್ಟೋ ಜನ ಸಾಯ್ತಾರೆ, ಆದರೆ ಏನು ಪ್ರಯೋಜನ? ಇವತ್ತು ಕೂಡ ನಮ್ಮ ಕಣ್ಣು ಮುಂದೆ ನಮ್ಮ ಸುತ್ತಮುತ್ತ ಅನೇಕರು ಉಸಿರಾಡ್ತಾರೆ, ಆದರೆ ವಾಸ್ತವವಾಗಿ ಅವ್ರು ಸತ್ತೋಗ್ಬಿಟ್ಟಿರ್ತಾರೆ. ಆದರೆ ಎಷ್ಟೋ ಜನ ಸಾವಿರಾರು ವರ್ಷಗಳ ಹಿಂದೆನೇ ಅವರು ಹೋಗ್ಬಿಟ್ಟಿರ್ತಾರೆ, ಆದರೆ ಅವರ ತತ್ವ ಸಿದ್ಧಾಂತಗಳಲ್ಲಿ ಇವತ್ತು ಕೂಡ ನಮ್ಮ ಒಳಗೆ ಜೀವಂತವಾಗಿ ಉಳ್ಕೊಂಡಿದ್ದಾರೆ. ಅದರ ಅರ್ಥ, ಶರಣರು ಪುಣ್ಯದಂತೆ ಬಂದು ಜ್ಞಾನದಂತೆ ಇದ್ದು ಮುಕ್ತಿಯಂತೆ ಹೋದವರು. ಶರಣರ ಹಾದಿಯಲ್ಲಿ ನಡೆದು ಕೋಟಿಗೊಬ್ಬ ಶರಣ ಅಂತ ಅನಿಸ್ಕೊಂಡವರು, ನಾವೆಲ್ಲ ಕಂಡಂತಹ, ನಮ್ಮ ಬದುಕಿನಲ್ಲಿ ಹತ್ತಿರದಿಂದ ನೋಡಿದಂತಹ ನಡೆದಾಡುವ ದೇವರೆನಿಸಿಕೊಂಡ ಪರಮಪೂಜ್ಯರು ಶ್ರೀ ಶಿವಕುಮಾರ ಸ್ವಾಮಿಗಳು ಮತ್ತು ಸರಳ ಸಜ್ಜನಿಕೆಯ ಹರಿಕಾರರು ಅಂತ ಅನಿಸ್ಕೊಂಡಿರ್ತಕ್ಕಂತಹ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು. ಇಂಥವರ ಕೃಪಾಶೀರ್ವಾದ ನಮ್ಮ ಒಂದು ಜೀವಮಾನಕ್ಕೆ ನಮ್ಮೆಲ್ಲರಿಗೂ ಸಿಕ್ತಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತ ನಾವು ಅಂದ್ಕೊಳ್ಬೇಕು. ಕೊನೆಯದಾಗಿ ಮಂಕುತಿಮ್ಮನ ಕಗ್ಗದ ಒಂದು ಕಗ್ಗವನ್ನು ಹೇಳಿ ನಾನು ಈ ಮಾತನ್ನು ಮುಗಿಸ್ತೇನೆ. ಎಂತಹ ಅದ್ಭುತವಾಗಿದೆ ನೋಡಿ ಇದು. ತಿರು ತಿರುಗಿ ತಿರುಗುತ್ತ ಬುಗುರಿ ತಾನೇ ಸೋತು, ತಿರೆಗುರುಳುವುದು ತನ್ನ ಬಲವ ತಾಂ ಕಳೆದು, ನರನುಮಂತೆಯೇ ಸುತ್ತಿ ಕಡೆಗೊಂದು ದಿನವಷ್ಟೇ ತೆರುಪನಸ್ತಿಯ ದರೆಗೆ ಮಂಕುತಿಮ್ಮ.
ಒಂದು ಬುಗುರಿ ಅದು ವೇಗವಾಗಿ ಅದು ಸುತ್ತುತ್ತಾ ಇರಬೇಕಾದ್ರೆ ನೋಡಲಿಕ್ಕೆ ಬಹಳ ಚಂದ ಕಾಣಿಸುತ್ತೆ, ಮನಸ್ಸಿಗೆ ಆನಂದ ಆಗುತ್ತೆ, ನೋಡೋರಿಗೆಲ್ಲ ಖುಷಿ ಕೊಡುತ್ತೆ. ಆದರೆ ಆ ಸುತ್ತುವ ಬುಗುರಿ ಒಮ್ಮೆ ಬೀಳಲೇಬೇಕಲ್ಲ, ಅದು ಬಿದ್ದಾಗ ಅದು ವಾಸ್ತವ ಸತ್ಯ ಅದಕ್ಕೆ ಅರಿವಾಗುತ್ತೆ. ಹಾಗೇನೇ ಈ ಮನುಷ್ಯನ ಜೀವನ ಕೂಡ ಇರುವಷ್ಟು ದಿನ ಚೈತನ್ಯ ಸ್ವರೂಪಿಯಾಗಿರೋಣ, ಇರುವಷ್ಟು ದಿನ ಒಂದಷ್ಟು ಜನರಿಗೆ ಒಳ್ಳೆಯದನ್ನು ಮಾಡೋಣ. ಒಮ್ಮೆ ನಾವೆಲ್ಲಿಂದ ಬಂದ್ವಿ, ನಾವು ಅಲ್ಲಿಗೆ ಹೋಗಲೇಬೇಕು. ಹುಟ್ಟಿದದು ಎಷ್ಟು ಸತ್ಯವೋ ಸಾಯೋದು ಕೂಡ ಅಷ್ಟೇ ಸತ್ಯ. ಯಾವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು ಎನ್ನುವ ಅಕ್ಕನ ಮಾತಿನಂತೆ ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದರೆ ಆ ಸಾವಿಗೊಂದು ಬೆಲೆ ಇರಬೇಕು. ನಾವು ಸತ್ತ ಮೇಲೆ ಒಂದಷ್ಟು ಜನ ನಮ್ಮನ್ನು ಜ್ಞಾಪಿಸಿಕೊಳ್ಳುವಂತೆ ನಾವು ಬದುಕಬೇಕು ಅನ್ನೋದೇ ಈ ವಚನದ ತಾತ್ಪರ್ಯ. ಮುಂದೆ ಮತ್ತೊಂದು ವಚನವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.